ನಮಸ್ಕಾರ. ನಿಮಗೆ ಟ್ಯಾರೋಟ್ ಕಾರ್ಡ್ ಎಲ್ಲ ಹೇಗೆ ಹೆಲ್ಪ್ ಆಯಿತು?
ನಮಸ್ತೆ. ಟ್ಯಾರೋಟ್ ಕಾರ್ಡ್ ನನ್ನ ಲೈಫಲ್ಲಿ ತುಂಬಾ ಹೆಲ್ಪ್ ಆಗಿದೆ.
ಹ್ಞೂ
ಪ್ರತಿಯೊಂದು ಕಾರ್ಡ್ಸ್ ಕೂಡ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ದಿನ ದಿನ ಕಾರ್ಡ್ ತೆಗಿತಾ ಇರ್ತೀನಿ. ಅದರಲ್ಲಿ ನನ್ನ ಲೈಫಲ್ಲಿ ನಾನು ಯಾವ ಥರ ಇಂಪ್ರೂವ್ ಮಾಡ್ಕೊಬೋದು, ಹೆಲ್ತ್ ವಿಷಯದಲ್ಲಿ ನಾನು ಯಾವ ರೀತಿ ಪ್ರಿಕಾಷನ್ಸ್ ತೊಗೋಬೇಕು, ಅಥವಾ ನಾನು ಯಾವ್ಯಾವ ಥರ ಊಟ ತಿಂಡಿ ಮಾಡೋದಾಗಲಿ, ಅಥವಾ ನನ್ನ ಯಾರು ಪ್ರೊಟೆಕ್ಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಎಲ್ಲನೂ ಅರ್ಥ ಆಗುತ್ತೆ, ತಿಳ್ಕೊಬೋದು.
ಹ್ಞೂ
ಸೊ
ಯಾವ್ದಾದ್ರು ಡಿಸಿಷನ್ ತೊಗೊಳ್ತಿದ್ರೆ ನೀವು ಅದನ್ನ ಕಾರ್ಡ್ ನೋಡೋಗ್ತೀರಾ?
ಹೌದು, ನಾನು ಏನೇ ಡಿಸಿಷನ್ ತೊಗೊಳ್ಳೋದಾದರೂ ಕಾರ್ಡ್ ನೋಡ್ತೀನಿ. ಎಲ್ಲೇ ಹೋಗಬೇಕಾದ್ರೂ ಅಥವಾ ನನಗೆ ನಾನೇ ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಡಿಸಿಷನ್ ತೊಗೋತಾ ಇದ್ದೀನಿ ಲೈಫಲ್ಲಿ ಅಂದರೂ ಕೂಡ ಕಾರ್ಡ್ಸ್ ಸಜೆಷನ್ ತೊಗೊಂಡೇ ನಾನು ಹೋಗೋದು. ಅದೆಲ್ಲ ನನಗೆ ಬರೋ ಕಾರ್ಡ್ಸು, ನನ್ನ ಇಂಟ್ಯೂಷನ್ಸ್ ಕೂಡ ಎಲ್ಲ ಕರೆಕ್ಟಾಗೇ ಇರುತ್ತೆ. ಅದೊಂದು ತುಂಬ ಖುಷಿ ಆಯಿತು. ಸೊ
ಮತ್ತು ಸಂಖ್ಯಾಶಾಸ್ತ್ರ ಗೊತ್ತಾ ಅದ್ರ ಬಗ್ಗೆ? ಅದು ಮಾಡಿದ್ದೀರಾ ಕೋರ್ಸು?
ಸಂಖ್ಯಾಶಾಸ್ತ್ರ ಹಾಂ, ಕಲ್ತಿದ್ದೀನಿ.
ಓಕೆ
ಅದು ಕೂಡ ಸಂಖ್ಯಾಶಾಸ್ತ್ರನೂ ಟ್ಯಾರೋಟ್ಗೆ ನಾವು ಲಿಂಕ್ ಮಾಡ್ಬೋದು.
ಓಕೆ
ಸೊ ಅದು ಕೂಡ ತುಂಬಾ ಹೆಲ್ಪ್ ಆಗಿದೆ. ಆಯುಷ್ಯ ಮಂಡಲಂ ಅವ್ರಿಗೆ ತುಂಬ ತುಂಬ thanks. ತುಂಬ ಚೆನ್ನಾಗಿರೋ ಕೋರ್ಸಸ್ ಮಾಡ್ತಾ ಇದ್ದೀರಾ. ಆ್ಯಂಡ್ ನಾನು ಕೂಡ ನೆಕ್ಸ್ಟ್ ಯಾವುದಾದ್ರೂ ಒಂದು ಕೋರ್ಸ್ಗೆ ಜಾಯಿನ್ ಆಗೋಣ ಅಂತ ಇದ್ದೀನಿ. ಲೈಕ್ ಫಸ್ಟ್ ಕ್ಲಾಸ್ ನಂದು ಟ್ಯಾರೋಟೆ. ಸೊ ಇದರಿಂದ ನನಗೆ ಆಯುಷ್ಯ ಮಂಡಲಂ ಅವರು ಕಾಂಟ್ಯಾಕ್ಟ್ ಎಲ್ಲ ಗೊತ್ತಾಯಿತು ಹೇಗೆ ಏನು ಅಂತ. ಬಟ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ ಎಲ್ಲ ಇದರಲ್ಲೂ. So thank you,
okay, ತುಂಬ ಧನ್ಯವಾದ ನಿಮಗೆ ಇಷ್ಟು ನಿಮ್ಮ ಟೈಮ್ ಕೊಟ್ಟು ನಮಗೆ Ayushya Mandalam ಬಗ್ಗೆ ಹೇಳಿದ್ದಕ್ಕೆ.
thank you so much, thank you so much.